ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನು ಅಂತ ಹೇಳಿದರೆ, ರಮಲಾನ್ ಮತ್ತು ಲೈಲತುಲ್ ಕದರ್ ಈ ಎರಡು ವಿಷಯಗಳು ಏನಂತಂದರೆ, ನಾವು ಇಷ್ಟರವರೆಗೂ ಎಕ್ಸ್ಪೆಕ್ಟ್ ಮಾಡಿಕೊಂಡು ಬಂದು ಬರ್ತಾ ಇದ್ದದ್ದು ಇಪ್ಪತ್ತೇಳರಂದು ಹೆಚ್ಚಿನ ಅಂಶ ರಮಲಾನ್ ಇಪ್ಪತ್ತೇಳರ ರಾತ್ರಿ ಲೈಲತುಲ್ ಕದರ್ ಆಗುವ ಚಾನ್ಸಸ್ ಇರುತ್ತದೆ ಎಂದು. ಆದರೆ ಅವತ್ತೇ ಆಗ್ತದೆ ಎಂದಲ್ಲ, ಹೆಚ್ಚಿನ ಅಂಶ ಅವತ್ತಾಗ್ಬೋದು ಅಂತ ನಮ್ಮ ಒಂದು ಇದು ನಮ್ಮ ಮುಂಚಿನಿಂದಲೇ ಮಹಾನವರು ಮಹಾನವರುಗಳು ಹೇಳುತ್ತಾ ಬಂದಿರುವುದು. ಅಂತೆಯೇ ನಮ್ಮ ಉಸ್ತಾದರುಗಳು ಮತ್ತು ಮುಂಚಿನಿಂದ ಬಂದ ನಮ್ಮ ಮಹಾನರುಗಳು ಹೇಳಿರುವ ಹಾಗೆ ಮುಗುಲಿ ಸಂಖ್ಯೆಯಲ್ಲಿ ಬರುತ್ತದೆ ಎಂದು, ಬೆಸ ಸಂಖ್ಯೆಯಲ್ಲಿ ಬರುತ್ತದೆ ಎಂದು. ಹೇಗೆಂದರೆ ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಹೀಗೆ ಬರುತ್ತದೆ ಎಂದು ಅವರು ಹೇಳಿಕೊಂಡು ಬರು ಬಂದಿರುವಂಥದ್ದು. ಹಾಗಂದರೆ ಹಾಗೆಯೇ ಬರುತ್ತದೆ ಎಂದಲ್ಲ, ಯಾವ ದಿನ ಬೇಕಾದರೆ ಆಗ್ಬೋದು. ನಮ್ಮ ಮೊಹಮ್ ಸಯ್ಯದಿನ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳಿದ್ದು ಹದೀಸಿನಲ್ಲಿ ನಾವು ಕಾಣುವ ಹಾಗೆ, ನೀವು ರಮಲಾನಿನ ಕೊನೆಯ ಹತ್ತರಲ್ಲಿ ಲೈಲತುಲ್ ಕದರನ್ನು ಪಡೆಯಿರಿ ಎಂದು, ಲೈಲತುಲ್ ಕದರನ್ನು ನೀವು ಅನ್ವೇಷಿಸಿರಿ ಎಂದು. ಅಂದರೆ ಅದು ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತಕ್ಕೆ ಸೀಮಿತವಲ್ಲ. ಹೆಚ್ಚಿನ ಅಂಶ ಆವತ್ತು ಆಗುತ್ತದೆ ಎಂದು ಹೇಳಿದ್ದು, ಅದನ್ನು ನಾನು ಇಲ್ಲ ಅಂತ ಹೇಳುವುದಿಲ್ಲ. ಅದೇ ಹಾಗೆಯೇ ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು ಇದನ್ನು ನಾವು ಅಲ್ಲಗಳೆಯುವಂತಿಲ್ಲ, ಇದನ್ನು ನಾವು ಇಗ್ನೋರ್ ಮಾಡುವಂತಿಲ್ಲ. ರಸೂಲಲ್ಲರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ ಹಾಗೆ ಇಪ್ಪತ್ತೊಂದರಿಂದ ಮೂವತ್ತರವರೆಗೂ ಲೈಲತುಲ್ ಕದರ್ನ ಚಾನ್ಸಸ್ ಇರುತ್ತದೆ. ಹೆಚ್ಚಿನ ಅಂಶ ಬೆಸ ಸಂಖ್ಯೆಯಲ್ಲಿ ಇರ್ಬೋದು, ಅದು ಬೇರೆ ವಿಷಯ. ಆದರೆ ನಾವು ಸಮಸಂಖ್ಯೆಗಳನ್ನು ಅಲ್ಲಗಳೆಯುವಂತಿಲ್ಲ. ಹಾಗಂದರೆ ಈಗ ನಾವು ನೋಡುತ್ತಿರುವ ಹಾಗೆ ಎಲ್ಲ ಜನಗಳು, ನಮ್ಮ ಮುಸ್ಲಿಮರು ಇಪ್ಪತ್ತೊಂದು ಪ್ರಾರಂಭ ಆದ ದಿವಸದಿಂದಲೇ ಎಲ್ಲ ಮರೆತು ಬಿಟ್ಟು ಹೋಗಿದ್ದಾರೆ.
ಪೆರ್ನಾಲಿಗೆ, ಈದ್ಗೆ ಡ್ರೆಸ್ ಮಾಡಲಿಕ್ಕೆ ಡ್ರೆಸ್ಸೇ ದೊಡ್ಡ ವಿಷಯವಾಗಿ ಹೋಗಿದೆ ಎಲ್ಲರಿಗೂ. ಉಪವಾಸದ್ದು, ಲೈಲತುಲ್ ಕದರಿದ್ದು ಸಾಧಾರಣ ಜನರಿಗೆ ಅದು ತಲೆಯಲ್ಲೇ ಇಲ್ಲ. ಎಲ್ಲರ ವಿಷಯವನ್ನು ಹೇಳುತ್ತಿಲ್ಲ, ಒಳ್ಳೆಯವರು ಈಮಾನ್ ಇರುವವರು ಇದ್ದಾರೆ. ಆದರೆ ಹೆಚ್ಚಿನವರು ಈಗ ರಮದಾನನ್ನು ಮತ್ತು ಲೈಲತುಲ್ ಕದರನ್ನು ಮರೆತು ಬಿಟ್ಟಾಗಿದೆ. ಎಲ್ಲ ಈದುಲ್ ಫಿತರಿನ ಡ್ರೆಸ್ ಮಾಡುವುದರಲ್ಲಿ ಎಲ್ಲ ಮಗ್ನರಾಗಿದ್ದಾರೆ. ನಾನು ಯಾಕೆ ಹೇಳುವುದಂದರೆ, ಡ್ರೆಸ್ ಬೇಕು, ಬೇಡ ಅಂತ ಹೇಳುವುದಿಲ್ಲ. ಆದರೆ ಡ್ರೆಸ್ ಅನ್ನೋದು ನಮ್ಮ ವಸ್ತ್ರಗಳು, ಹೊಸ ಹೊಸ ವಸ್ತ್ರಗಳು ಅಂದರೆ ಅದು ಒಂದು ಈದುಲ್ ಫಿತರ್ನ ಹೊತ್ತು ಹಾಕುವ ಒಂದು ಸುನ್ನ ಸಣ್ಣ ಸುನ್ನತ್ತಾಗಿದೆ. ಸುನ್ನತ್ತಲ್ಲ ಅಂತ ನಾನು ಹೇಳುವುದಿಲ್ಲ, ಅದು ಹಾಕಲೇಬೇಕು ನಾವು. ಆದರೆ ಅದಕ್ಕಿಂತ ದೊಡ್ಡ ವಿಷಯ ನಮಗೆ ಲೈಲತುಲ್ ಕದರ್ ಆಗಿದೆ ಮತ್ತು ರಮಜಾನ್ ಆಗಿದೆ. ಅದನ್ನು ಹೆಚ್ಚಿನವರು ತಲೆಗೆ ತೆಗೆದುಕೊಳ್ಳುತ್ತಾನೇ ಇಲ್ಲ. ಲೈಲತುಲ್ ಕದರ್ ಅಂದರೆ ಏನು? ಸಣ್ಣ ವಿಷಯವೇನಲ್ಲ. ಅದಂದರೆ ಒಂದು ರಾತ್ರಿಯಲ್ಲಿ ಅಲ್ಲಾಹು ನಮಗೆ ಕೊಡುವ ಅತಿ ದೊಡ್ಡ ವರದಾನವಾಗಿದೆ. ಒಂದು ರಾತ್ರಿಯಲ್ಲಿ ನಮಗೆ ಎಂ ಒಂದು ಸಾವಿರ ತಿಂಗಳುಗಳು ಇಬಾದತ್ ಮಾಡಿದ ಪ್ರತಿಫಲವನ್ನು ಅಲ್ಲಾಹು ನಮಗೆ ನೀಡುತ್ತಾನೆ. ಇಬಾದತ್ ಮಾಡಿದರೆ. ಅದನ್ನು ನಾವು ಬಿಟ್ಟರೆ ನಮಗೆ ಅದಿಲ್ಲ, ಹೋಯ್ತದು. ಅದು ಬಿಟ್ಟು ನಾವು ಪೆರ್ನಾಲಿಗೆ ಡ್ರೆಸ್ ಆಗಬೇಕು ಎಂದು ಆ ಸಣ್ಣ ಸುನ್ನತ್ತಿನ ಹಿಂದೆ ಹೋದರೆ ಈ ದೊಡ್ಡ ಅಲ್ಲಾಹು ಕೊಡುವ ನಮಗೆ ವರದಾನಗಳು ನಮ್ಮ ಕೈತಪ್ಪಿ ಹೋಗುತ್ತದೆ. ನಾವು ಒಂದು ರೂಪಾಯಿಗೋಸ್ಕರ ನೂರು ರೂಪಾಯಿ ಕಳೆದುಕೊಂಡ ಹಾಗೆ ಆಗುತ್ತದೆ. ಹೆಚ್ಚಿನವರು ಇದನ್ನು ತೆಗೆದುಕೊಳ್ಳುವುದಿಲ್ಲ. ಈ ಮಾತನ್ನು, ನನ್ನ ಈ ಸಣ್ಣ ಒಂದು ಉಪದೇಶವನ್ನು ತೆಗೆದುಕೊಳ್ಳುವವರು ತೆಗೆದುಕೊಳ್ಳಿ, ಒಳ್ಳೆಯವರು ತೆಗೆದುಕೊಳ್ಳುತ್ತಾರೆ. ಆದರೆ ಹೆಚ್ಚಿನವರು ಬಿಡುತ್ತಾರೆ ಅಂತ ನನಗೆ ಗೊತ್ತಿದೆ. ಆದರೆ ಬಿಡುವವರು ಬಿಡಲಿ, ನನಗೆ ಅದರ ಒಂದು ಟೆನ್ಷನ್ ಏನೂ ಇಲ್ಲ. ತೆಗೆದುಕೊಳ್ಳುವವರು ತೆಗೆದುಕೊಳ್ಳಲಿ. ಯಾರಾದರೂ ಒಬ್ಬರು ತೆಗೆದುಕೊಂಡರೂ ನನಗೆ ಅದು ದೊಡ್ಡ ಪುಣ್ಯವೇ. ತೆಗೆದುಕೊಳ್ಳುವವರು ತೆಗೆದುಕೊಳ್ಳಿ, ಮತ್ತೆ ನಿಮ್ಮಿಷ್ಟ, ನೀವು ಬಿಟ್ಟು ಬಿಟ್ಟರೆ ನಿಮಗೆ. ಹಾಗೆ ನಾನು ಹೇಳುವ ಹಾಗೆ, ರಮದಾನ್ ಅಂದರೆ ನಮಗೆ ವರ್ಷದಲ್ಲಿ ಒಮ್ಮೆ ಸಿಗುವುದು. ನೆಕ್ ಇನ್ನು ಬರುವ ರಮದಾನ್ ನಮಗೆ ಸಿಗುತ್ತದೆಯೋ ಇಲ್ಲವೋ ಎಂದು ನಮಗೆ ಗೊತ್ತಿರುವುದಿಲ್ಲ. ಅದು ಅಲ್ಲಾಹನ ತೌಫೀಕಲ್ಲಿದ್ದರೆ, ನಮ್ಮ ಆಯುಷ್ಯ ಅಷ್ಟರವರೆಗಿದ್ದರೆ ನಮಗೆ ಇನ್ನೊಂದು ರಮದಾನ್ ಸಿಗಬಹುದು. ಮತ್ತು ಲೈಲತುಲ್ ಕದರ್ ಅಂದರೆ ಅದೊಂದು ಸಣ್ಣ ವಿಷಯ ಏನಲ್ಲ.
ಒಂದು ಸಾವಿರ ತಿಂಗಳುಗಳು ನಾವು ಇಬಾದತ್ ಮಾಡಿದ ಪ್ರತಿಫಲ ನಮಗೆ ಅಲ್ಲಾಹು ನೀಡುತ್ತಾನೆ. ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಇದು ನಾವು ಇಷ್ಟುವರೆಗೂ ಎಣಿಸಿಕೊಂಡು ಬಂದದ್ದು ಎಲ್ಲ ರಾತ್ರಿಗಳಲ್ಲಿ. ಆದರೆ ನಾವು ಹೆಚ್ಚಿನವರು ಮರೀತಾ ಇದ್ದೇವೆ, ಅದು ಬಾಕಿ ದಿವಸಗಳಲ್ಲಿಯೂ ಸಿಗುವ ಚಾನ್ಸಸ್ ಇರುತ್ತದೆ ಎಂದು. ಅದು ಬಿಡಿ, ಅದು ಬೇರೆ ವಿಷಯ. ಮತ್ತೊಂದು ನಾನು ವಿಷಯ ಹೇಳುವುದಂದರೆ, ನಾವು ಹೆಚ್ಚಿನವರು ಈ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ಇಪ್ಪತ್ತೇಳರವರೆಗೆ ನಾವು ಅದರೊಂದು ಸ್ವಲ್ಪ ಇದರಲ್ಲಿ ಇರ್ತೇವೆ, ನಿರೀಕ್ಷಿಸಿಕೊಂಡಿರ್ತೇವೆ. ಆದರೆ ಇಪ್ಪತ್ತೇಳು ಕಳೆದ ನಂತರ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಇದನ್ನು ನಾವು ಮರೆತೇ ಹೋಗಿದ್ದೇವೆ. ಏನಂತಂದರೆ ಇಪ್ಪತ್ತೇಳು ಕಳೆದ ನಂತರ ಹೆಚ್ಚಿನವರಿಗೆ ಲೈಲತುಲ್ ಕದ್ರ್ ಮುಗೀತು ಅಂತಲೇ ಲೆಕ್ಕ. ಆದರೆ ಹಾಗಿಲ್ಲ, ಅದು ಇಪ್ಪತ್ತೆಂಟರ ರಾತ್ರಿಯಲ್ಲಿಯೂ ಸಿಗ್ಬೋದು, ಇಪ್ಪತ್ತೊಂಬತ್ತರ ರಾತ್ರಿಯಲ್ಲಿಯೂ ಸಿಗ್ಬೋದು, ಈವನ್ ಮೂವತ್ತು ಮೂವತ್ತರ ರಾತ್ರಿಯಲ್ಲಿಯೂ ಸಿಗ್ಬೋದು. ನಾವೀಗ ನೋಡ್ತಿರೋ ಹಾಗೆ ಇಪ್ಪತ್ತೊಂಬತ್ತರಂದು ಒಂದು ಒಂದೊಂದು ರಂಜಾನಲ್ಲಿ ಇಪ್ಪತ್ತೊಂಬತ್ತು ನಮಗೆ ಉಪವಾಸ ಸಿಗುತ್ತದೆ, ಒಂದೊಂದು ರಂಜಾನಲ್ಲಿ ಮೂವತ್ತು ಸಿಗುತ್ತದೆ. ಒಂದು ವೇಳೆ ಇಪ್ಪತ್ತೊಂಬತ್ತು ರಂಜಾನ್ ಸಿಕ್ಕಿದರೆ ನಮಗೆ ಮೂವತ್ತರದ್ದು ನಮಗೆ ಭಾಗ್ಯ ಇರುವುದಿಲ್ಲ. ಆದರೂ ಕೂಡ ಒಂದೊಂದು ಕಡೆಯಲ್ಲಿ ಮೂವತ್ತು ಸಿಗ್ತದೆ. ಮೂವತ್ತು ಸಿಗುವಾಗ ನಾವು ಏನು ಮಾಡ್ತೇವೆ ಅಂದರೆ ಪೆರ್ನಾಲಿನ ನಶೆಯಲ್ಲೇ ಇರುತ್ತೇವೆ ನಾವು. ಆ ಮೂವತ್ತನೇ ಉಪವಾಸಕ್ಕೆ ನಾವು ಯಾವ ವ್ಯಾಲ್ಯೂವನ್ನು ಕೊಡುವುದಿಲ್ಲ. ಅಂತೆಯೇ ಆ ಮೂವತ್ತರ ರಾತ್ರಿಯಲ್ಲಿಯೂ ಲೈಲತುಲ್ ಕದ್ರ್ ಸಂಭವಿಸಬಹುದು ಅನ್ನುವುದು ನಮ್ಮ ತಲೆಯಲ್ಲಿ ಇರುವುದಿಲ್ಲ. ಎಲ್ಲ ನಾವು ಮರೆತು ಬಿಟ್ಟಿರ್ತೇವೆ. ಇದನ್ನು ನಾವು ಮಾಡಬಾರ್ದು ಅಂತಲೇ ಹೇಳುವುದು ನಾನು. ಮೂವತ್ತರ ರಾತ್ರಿಯೂ ಲೈಲತುಲ್ ಕದ್ರ್ ಸಂಭವಿಸುವ ಚಾನ್ಸಸ್ ಇರುತ್ತದೆ. ಅದನ್ನು ನಾವು ಯಾವತ್ತೂ ಮರಿಬಾರ್ದು. ಇದು ಹೆಚ್ಚಿನವರು ಇದು ಫೋಕಸ್ ಮಾಡುವುದೇ ಇಲ್ಲ ಈ ಮೂವತ್ತರ ರಾತ್ರಿಯನ್ನು. ಮೂವತ್ತು ಮತ್ತು ಶವ್ವಾಲ್ ಒಂದರಂದು ಈದ್ ಸಂಭವಿಸಿತು, ಈಬು ಈದ್ ಆಯಿತು ಅಂದರೆ ಈ ಮೂವತ್ತರ ಲೆಕ್ಕವೇ ಇರುವುದಿಲ್ಲ ಜನರಿಗೆ. ಅದು ಹಾಗಾಗಬಾರ್ದು. ನಮ್ಮ ರಸೂಲರು ಹೇಳಿದ ಹಾಗೆ ಇಪ್ಪತ್ತೊಂದರಿಂದ ಮೂವತ್ತರವರೆಗೂ ಲೈಲತುಲ್ ಕದ್ರ್ ನಡೆಯುವ ಚಾನ್ಸಸ್ ಇರುತ್ತದೆ. ಇದಿಷ್ಟು ನನಗೆ ಯಾವತ್ತಿಂದ ಹೇಳಲಿಕ್ಕೆ ಮನಸ್ಸಿತ್ತು, ಆದರೆ ಒಂದು ಅವಕಾಶ ನನಗೆ ಸಿಕ್ಕಿರಲಿಲ್ಲ. ಇದು ನಾನಿಷ್ಟು ಹೇಳಿದ್ದೇನೆ. ಇದು ತೆಗೆದುಕೊಳ್ಳುವವರು ತೆಗೆದುಕೊಳ್ಳಿ, ಬಿಟ್ಟು ಬಿಡುವವರು ಬಿಟ್ಟು ಬಿಡಿ, ನನಗೆ ಅದರಲ್ಲಿ ಏನೂ ಇಲ್ಲ. ಓಕೆ, ಅಸ್ಸಲಾಮು ಅಲೈಕುಮ್.